ಯುವಾಗಿರೋ ಡೆಡಿಕೇಶನ್ ಹಾಗೂ ಪ್ಯಾಷನ್ ನೋಡ್ಕೊಂಡ್ ಬಂದಿದ್ದೀನಿ. ಸೊ ನನಗೆ ಎಲ್ಲೋ ಒಂದು ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ. Of course Hombale production as producer, ಆ ಥರ ಬ್ಯಾನರ್ಗಿಂತ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳಲ್ಲಿ, I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು ನೆಗೆಟಿವ್ ಇದು ಹೇಳಿಲ್ಲ.
ಜೊತೆಗೆ ಪಾಸಿಟಿವ್, ನೆಗೆಟಿವ್ ಹೇಗೆ ತಗೋತೀರಾ ಅಂತ ಕೇಳಿದ್ರು.
ಆಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರಲ್ಲಿ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದರೆ ಅಪ್ಪು ಸರ್ ಬಗ್ಗೆ ಅಂದರೆ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನುವಂಥ ಪಾಯಿಂಟಲ್ಲಿ ತುಂಬ ಜನ ಮಾತಾಡ್ತಾರೆ. ಅಪ್ಪು ಸರ್ ಒಳ್ಳೆಯ ಕತೆ ಇಷ್ಟ ಆಗಿದ್ದು ಸಿನಿಮಾ ಆಗಬೇಕು ಅನ್ನೋ ತಂದು ಆ ಒಂದು ಪಾಯಿಂಟನ್ನು ಅಶ್ವಿನಿ ಮೇಡಮ್ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಅದನ್ನು ಕ್ಯಾರಿ ಮಾಡ್ತೀರಿ ಎಕ್ಸಾಕ್ಟ್ ಇಲ್ಲಿ ತನಕ ಹೋಗಿ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದು?
ಸರಿ, ಜಸ್ಟ್ ಕಮ್ಮಿ.
ಈಗ ಒಳ್ಳೆಯ ಕಥೆಗಳು ಸಿನಿಮಾ ಬೇಕು ಅನ್ನೋದನ್ನ ಅಪ್ಪು ಸರ್ ಪ್ರತಿ ಸರ್ ಹೇಳ್ತಾ ಇದ್ದಾರೆ. ಸೊ ಅಪ್ಪು ಸರ್ ಕೇಳಿದಂಥ ಎಲ್ಲ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದು ಒಂದು ಪಾಯಿಂಟ್. ಸೊ ನೀವು ಮತ್ತು ಅಪ್ಪು ಸರ್ ಕೇಳಿದಂತಹ ಕಥೆಗಳು ಎಷ್ಟು ಮಟ್ಟಿಗೆ ಸಿನಿಮಾಗಳಾಗಿದ್ದಾವೆ? ಓಟು ನಂತರ ನೆಕ್ಸ್ಟ್ ಒಳ್ಳೆಯ ಕಥೆಗಳು ಅಂತ ತುಂಬಾ ಕತೆ ಕೇಳಿರ್ತಿಲ್ಲ ಆ ಪಾಯಿಂಟ್.
ಇದೇ ಲಾಸ್ಟ್ ಕತೆ ಕೇಳಿದ್ದ ಅಪ್ಪು, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವೇನು ಕೇಳ್ತೀವಿ ಅದು ನಮ್ಮ ಡಿಸಿಷನ್ ಆಗುತ್ತೆ, ನಮ್ಮ ತಂಡ decision.
Ashwini ma'am, you are a role model for many people. So ರೀಸೆಂಟಾಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಪ್ರೀ ರಿಲೀಸ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are living ಅಂತ ದೊಡ್ಡ ವೇದಿಕೆಯಲ್ಲಿ. ಬಟ್ ನಾವು ನಿಮಗೆ ಕೇಳೋದಾದರೆ ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ಥರ ಸ್ವೀಕರಿಸ್ತೀರಾ ಮೇಡಮ್?
ಏನು ಚಾಯ್ಸೇ ಇಲ್ವಲ್ಲ, ಲೈಫ್ ಗೋಸ್ ಆನ್. ಸೊ ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೇಗೋ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಸರಿ.